ಸುಲಿಗೆಕೋರರು ಲೋಕಾಯುಕ್ತ ಸಂಸ್ಥೆಯಲ್ಲಿರುವ ಬಗ್ಗೆ ಮಾಧ್ಯಮಗಳಲ್ಲಿ ವರದಿಯಾಗಿರುವ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಸಂಸ್ಥೆಯಲ್ಲಿ ಅದಕ್ಷತೆ ಮತ್ತು ಭ್ರಷ್ಟಾಚಾರ ಹಾಗೂ ಲೋಕಾಯುಕ್ತ ಸಂಸ್ಥೆಯಲ್ಲಿ ಈ ಕೂಡಲೇ ಅತ್ಯಗತ್ಯವಾಗಿ ಆಗಬೇಕಾಗಿರುವ ಸುಧಾರಣೆಗಳ ಕುರಿತು.
ಇನ್ನ ಆ ಕಡೆ ನಡೀರಣ.
1999-2000 ಅವಧಿಯಲ್ಲಿ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದ YS Bhaskar Rao 2013ರಲ್ಲಿ ರಾಜ್ಯ ಲೋಕಾಯುಕ್ತ ಸಂಸ್ಥೆಯ ಮುಖ್ಯ ಲೋಕಾಯುಕ್ತರಾಗಿ ನಿಯೋಜನೆಗೊಂಡಿದ್ದರು. ಆ ಅವಧಿಯಲ್ಲಿ ಅವರ ಮೂಗಿನಡಿಯಲ್ಲಿಯೇ ಅವರ ಮಗ ಮತ್ತು ಕರ್ನಾಟಕ ಲೋಕಾಯುಕ್ತದ ಹಲವು ಭ್ರಷ್ಟಾಧಿಕಾರಿಗಳು ಮತ್ತು ಮಧ್ಯವರ್ತಿಗಳು ಲೋಕಾಯುಕ್ತ ಸಂಸ್ಥೆ ಹೆಸರನ್ನು ದುರುಪಯೋಗಪಡಿಸಿಕೊಂಡು ಲೂಟಿ, ವಂಚನೆ ಮತ್ತು ಸುಲಿಗೆಯಲ್ಲಿ ತೊಡಗಿದರು. ಇದು ಭಾಸ್ಕರ್ ರಾಯನಿಗೆ ಗೊತ್ತಿದ್ದರೂ ಯಾವುದೇ ಕ್ರಮ ಕೈಗೊಳ್ಳದೆ ಮಗನ ಮತ್ತವರ ಸಹವರ್ತಿಗಳ ಸುಲಿಗೆ ಕಾರ್ಯಕ್ಕೆ ತಮ್ಮ ಕಚೇರಿಯನ್ನೇ ಅಡ್ಡ ಮಾಡಿಕೊಳ್ಳಲು ಬಿಟ್ಟಿದ್ದರು ಎನ್ನುವುದು ಆತನ ಮೇಲಿರುವ ಗಂಭೀರ ಆರೋಪ. ಆದರೆ ಆಗಿನ ಬೆಂಗಳೂರು ನಗರ ಜಿಲ್ಲೆಯ ಲೋಕಾಯುಕ್ತ SP ಆಗಿದ್ದ ಸೋನಿಯಾ ನರಂಗ್ರವರು ಈ ವಿಚಾರವಾಗಿ ತಮ್ಮ ಸಂಸ್ಥೆಯ ಪೊಲೀಸ್ ಮುಖ್ಯಸ್ಥರಿಗೆ ಬರೆದ ಪತ್ರ ಮಾಧ್ಯಮಗಳಿಗೆ ಸೋರಿಕೆಯಾಗಿ ಹೊಲವನ್ನು ಕಾಯಬೇಕಾಗಿರುವಂತಹ ಸುತ್ತಮುತ್ತಲಿರುವಂತಹ ಕಾಂಪೌಂಡಿನ ಬೇಲಿಯೇ ಎದ್ದು ಅಲ್ಲಿರುವಂತಹ ಫಲ ಮತ್ತು ಗಿಡಗಳನ್ನು ಮೇಯ್ದ್ರೆ ಆ ಒಬ್ಬ ರೈತ ಯಾರಿಗೆ ಹೋಗಿ ಕೇಳ್ಬೋದು, ಹೇಳ್ಬೋದು, ನನಗೆ ಅನ್ಯಾಯ ಆಗ್ತಾ ಇದೆ, ನನ್ನ ಒಂದು ಫಲ ಕಳ್ಕೊಂಡಿದ್ದೀನಿ ಎಂಬುದಾಗಿ. ಜನಪರ ನಿಲ್ಲಬೇಕಾಗಿರುವಂತಹ ಅಧಿಕಾರಿಗಳೇ ಜನರನ್ನು ಸುಲಿಗೆ ಮತ್ತೆ ಅವರ ಮೇಲೆ ಅಕ್ರಮ ದೌರ್ಜನ್ಯಗಳು ಎಸಗಿದ್ರೆ ಯಾರು ಬಲಿ ಜನರು ಹೋಗ್ಬೇಕು, ಯಾರ ಬಳಿ ಹೋಗ್ಬೇಕು? ಈ ದಿನ ಕರ್ನಾಟಕದಲ್ಲಿ ಜನತಾ ಲೋಕಾಯುಕ್ತ ಎಂಬುದಾಗಿ KRS ಪಕ್ಷ ಕರೆಸ್ಕೊಂಡು ಕೆಲಸ ಮಾಡ್ತಾ ಇದೆ. ಎಲ್ಲ ನಾವು ಸ್ವಯಂ ಸೇವಕರು ಜನತಾ ಲೋಕಾಯುಕ್ತ ಎಂಬುದಾಗಿ ನಮ್ಮನ್ನು ನಾವೇ ಘೋಷಿಸ್ಕೊಂಡಿದ್ದೀವಿ. ಲೋಕಾಯುಕ್ತ ಮಾಡಬೇಕಾಗಿರುವಂತಹ ಕೆಲಸ ಅವರು ಮಾಡೋಕೆ ಆಗ್ತಾ ಇಲ್ಲ, ವಿಫಲವಾಗ್ತಾ ಇದ್ದಾರೆ. ಆ ಕಾರಣದಿಂದಾಗಿ ಅಲ್ವಾ ಹೋರಾಟ ನಡೀತಿರುವಂತದ್ದು. ಕೆಲಸ ಮಾಡ್ತಿಲ್ಲ ಅಂತ ನಾವು ಭಾವಿಸ್ಕೊಂಡು ಈ ಪತ್ರವನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಏನೆಲ್ಲ ನಾವು ಆಗ್ರಹ ಮಾಡಿದೀವೋ ಕಾರಣದಿಂದ ಪ್ರಾರಂಭಗೊಂಡು ಉತ್ತಮ ಲೋಕಾಯುಕ್ತರನ್ನು ನಿಯೋಜಿಸುವವರೆಗೂ ದಯವಿಟ್ಟು ಏನೆಲ್ಲ ನಿಮ್ ಕೈಯಲ್ಲಿ ಸಾಧ್ಯ ಆಗುತ್ತೋ ಮಾಡಿಕೊಂಡು ಅವ್ರಿಗೆ ಜವಾಬ್ದಾರಿ.